ನೋಡಿ, ನಾವೀಗ ಗಂಗಾ ನದಿಯ ಒಂದು ರೆಡಿಮೇಡ್ ಬ್ರಿಡ್ಜ್ ಇದು ಮಾಡಿದ್ದಾರೆ, ಸ್ಟೀಲ್ ಬ್ರಿಡ್ಜ್. ಇದ್ರ ಮೇಲೆ ವೆಹಿಕಲ್ಗಳು ಓಡಾಡ್ತಾ ಇದ್ದಾವೆ. ನಿಮ್ಗೆ ಕಾಣಿಸ್ತಾ ಇದೆ, ಈ ಥರ ಒಂದು ಎಲ್ಲ ಒಂದು ಯೂನಿಟ್ಗಳನ್ನು ಹಾಕಿ ಇದ್ರ ಮೇಲೆ ಬ್ರಿಡ್ಜ್ ಕಟ್ಟಿದ್ದಾರೆ. ಈ ಥರ ನೂರಾರು ಬ್ರಿಡ್ಜ್, ಈ ಥರ ಹಲವಾರು ಬ್ರಿಡ್ಜ್ಗಳಿದ್ದಾವೆ. ತುಂಬ ಸೆಕ್ಟರ್ಸ್ಗಳಿದ್ದಾವೆ. ಇದಕ್ಕೆ ಆ್ಯಕ್ಚುಲಿ ಕಾಣಿಸ್ತಾ ಇಲ್ಲ ಇವಾಗ, ಯಾವ ಸಂಪೂರ್ಣ ಮಂಜು ಮುಸುಕಿದೆ. ಇಲ್ಲಿ ಏನೋ ಏನು ಕಾಣಿಸ್ತಾ ಇಲ್ಲ, ಎಲ್ಲಿ ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ನನ್ನಿಂದ ಒಂದು 50 ಮೀಟರ್ ದೂರದ ದೊಡ್ಡ ಬ್ರಿಡ್ಜ್ ಇದೆ. ಆ ಬ್ರಿಡ್ಜೇ ನಿಮಗೆ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯಾ? ಸ್ವಲ್ಪ ನೋಡ್ಬೋದು ನೀವು ಇಲ್ಲಿ. ಆ ಬ್ರಿಡ್ಜೇ ಕಾಣಿಸ್ತಾ ಇಲ್ಲ, ಅಷ್ಟು ಮಂಜು ಮುಸುಕಿದೆ. ಇಲ್ಲಿ ನೋಡಿ, ಈ ಥರ ಮಾಡ್ಕೊಂಡು ಇಲ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಸ್ಟೀಲ್ ಬ್ರಿಡ್ಜ್ಗಳು.
ಎಳಿತಿದ್ದಿ ಮರ ಇದು ವಯರ್.
ಇಲ್ಲಿ ನದಿ ಮಧ್ಯದಲ್ಲೇ ಬ್ರಿಡ್ಜ್ ಮಾಡಿರೋದು. ತುಂಬ ಚಳಿ ಇದೆ. ನೋಡಿ, ನಾವೀಗ ಗಂಗಾ ನದಿಯ ಒಂದು ರೆಡಿಮೇಡ್ ಬ್ರಿಡ್ಜ್ ಇದು ಮಾಡಿದ್ದಾರೆ, ಸ್ಟೀಲ್ ಬ್ರಿಡ್ಜ್. ಇದ್ರ ಮೇಲೆ ವೆಹಿಕಲ್ಗಳು ಓಡಾಡ್ತಾ ಇದ್ದಾವೆ. ನಿಮ್ಗೆ ಕಾಣಿಸ್ತಾ ಇದೆ, ಈ ಥರ ಒಂದು ಎಲ್ಲ ಒಂದು ಯೂನಿಟ್ಗಳನ್ನು ಹಾಕಿ ಇದ್ರ ಮೇಲೆ ಬ್ರಿಡ್ಜ್ ಕಟ್ಟಿದ್ದಾರೆ. ಈ ಥರ ನೂರಾರು ಬ್ರಿಡ್ಜ್, ಈ ಥರ ಹಲವಾರು ಬ್ರಿಡ್ಜ್ಗಳಿದ್ದಾವೆ. ತುಂಬ ಸೆಕ್ಟರ್ಸ್ಗಳಿದ್ದಾವೆ. ಇದಕ್ಕೆ ಆ್ಯಕ್ಚುಲಿ ಕಾಣಿಸ್ತಾ ಇಲ್ಲ ಇವಾಗ, ಯಾವ ಸಂಪೂರ್ಣ ಮಂಜು ಮುಸುಕಿದೆ. ಇಲ್ಲಿ ಏನೋ ಏನು ಕಾಣಿಸ್ತಾ ಇಲ್ಲ, ಎಲ್ಲಿ ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿಂದ ನನ್ನಿಂದ ಒಂದು 50 ಮೀಟರ್ ದೂರದ ದೊಡ್ಡ ಬ್ರಿಡ್ಜ್ ಇದೆ. ಆ ಬ್ರಿಡ್ಜೇ ನಿಮಗೆ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯಾ? ಸ್ವಲ್ಪ ನೋಡ್ಬೋದು ನೀವು ಇಲ್ಲಿ. ಆ ಬ್ರಿಡ್ಜೇ ಕಾಣಿಸ್ತಾ ಇಲ್ಲ, ಅಷ್ಟು ಮಂಜು ಮುಸುಕಿದೆ. ಇಲ್ಲಿ ನೋಡಿ, ಈ ಥರ ಮಾಡ್ಕೊಂಡು ಇಲ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಸ್ಟೀಲ್ ಬ್ರಿಡ್ಜ್ಗಳು.
ಎಳಿತಿದ್ದಿ ಮರ ಇದು ವಯರ್.
ಇಲ್ಲಿ ನದಿ ಮಧ್ಯದಲ್ಲೇ ಬ್ರಿಡ್ಜ್ ಮಾಡಿರೋದು. ತುಂಬ ಚಳಿ ಇದೆ.